ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾನು ನಿಮ್ಮ ಮಂಜುನಾಥ್ ಹಿರೇಮಠ್, ರಾಜ್ಯಶಾಸ್ತ್ರದ ಉಪನ್ಯಾಸಕ, ಶ್ರೀ ಗವಿಸಿದ್ದೇಶ್ವರ ಕಲಾ ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯ, ಕೊಪ್ಪಳ. ಇವತ್ತು ಭಾರತದ ಸಂಶೋಧನಾ ಕೇಂದ್ರಗಳನ್ನು ಯಾವ ರೀತಿಯಾಗಿ ನೆನಪಿಟ್ಕೊಳ್ಬೋದು ಅಂತಕ್ಕಂತಹ ಒಂದು ವಿಧಾನವನ್ನು ಸುಲಭ ರೀತಿಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಾವು ಇವತ್ತು ಭಾರತದಲ್ಲಿ ಸಂಶೋಧನಾ ಕೇಂದ್ರಗಳನ್ನು ಯಾವ ರೀತಿಯಾಗಿ ನೆನಪಿಟ್ಕೊಳ್ಬೋದು ಅಂತಕ್ಕಂತಹ ಒಂದು ವಿಧಾನವನ್ನು ತಂದಿದ್ದೀನಿ. ಅದರಲ್ಲಿ ಸಂಶೋಧನಾ ಕೇಂದ್ರಗಳ ಸ್ಥಳಗಳು ಮತ್ತು ಸಂಶೋಧನಾ ಕೇಂದ್ರಗಳು ಯಾವ ಸ್ಥಳದಲ್ಲಿದೆ ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ. ಎಸ್, ಫಸ್ಟ್ನೇ ಬಂದ್ಬಿಟ್ಟು ಆಹಾರ ಸಂಶೋಧನಾ ಕೇಂದ್ರ ಅಂದ್ರೆ ಮೈಸೂರು, ಆಹಾರ ಉಂಡ್ರೆ ಮೈಗತ್ತೈತಿ ಮೈಸೂರು ಅಂತಕ್ಕಂಥದ್ದು. ಮತ್ತು ಚರ್ಮ ಸಂಶೋಧನಾ ಕೇಂದ್ರ ಚೆನ್ನೈ, ಚರ್ಮ ಅಂತಕ್ಕಂಥದ್ದು ಚೆನ್ನಾಗಿರಬೇಕು, ಅದಕ್ಕೆ ಚೆನ್ನೈ ಅಂತಕ್ಕಂಥದ್ದು. ಜೇನು ಸಂಶೋಧನಾ ಕೇಂದ್ರ ಪುಣೆ ಅಂತಕ್ಕಂಥದ್ದು, ಜೇನು ತಿನ್ನಕ್ಕೂ ಪುಣ್ಯ ಮಾಡಿರಬೇಕು ಅಂತಕ್ಕಂಥದ್ದು ಪುಣೆ. ನೆಕ್ಸ್ಟ್ ಮಣ್ಣು ಸಂಶೋಧನಾ ಕೇಂದ್ರ ಭೋಪಾಲ್, ಮಣ್ಣು ಭೂಮಿಯಲ್ಲಿ ಸಿಗುತ್ತಾ ಅದಕ್ಕೆ ಭೋಪಾಲ್. ಭತ್ತ ಸಂಶೋಧನಾ ಕೇಂದ್ರ ಕಟಕ್ ಅಂತ ಕರಿತೀವಿ, ಭತ್ತ ಬೆಳೆದ ಮೇಲೆ ಕಟಾವು ಮಾಡ್ತೀವಿ ಕಟಕ್. ತೆಂಗು ಸಂಶೋಧನಾ ಕೇಂದ್ರ ಕಾಸರಗೋಡ, ತೆಂಗನ್ನು ಕಾಸು ಕೊಂಡ್ಕೊಳ್ಕೋಬೇಕು ಅದಕ್ಕೆ ಕಾಸರಗೋಡ ಅಂತ ಕರಿತೀವಿ. ಇಂಧನ ಸಂಶೋಧನಾ ಕೇಂದ್ರ ಧನ್ಬಾದ್ ಅಂತ ಕರಿತೀವಿ, ಇಂಧನ ಅಂತಕ್ಕಂಥದ್ದು ನ ವ್ಯಂಜನ ಆಗಿದೆ ಧನ್ಬಾದ್. ತಂಬಾಕು ಸಂಶೋಧನಾ ಕೇಂದ್ರ ರಾಜಮಂಡ್ರಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಬೆಂಗಳೂರು. ನಮಸ್ಕಾರ.